A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಇವತ್ತಿನ ವಿಶೇಷ ಕಾರ್ಯಕ್ರಮ ಮಾಡಿದ್ರಲ್ವಾ ಮ್ಯಾಮ್, ಅದರ ಬಗ್ಗೆ ಇನ್ಫಾರ್ಮೇಷನ್.
ನಮಸ್ಕಾರ. ನೀವು ಸಾಮ ಅಧ್ಯಕ್ಷ ಮಾಡಿದ್ದಾರೆ A I C C A I C ಸಿನಾ ಕೆ ಪಿ ಸಿ ಸಿ ಅನ್ಕೊಂಡೆ.
ಹಾಂ, ಕೆ ಪಿ ಸಿ ಸಿ ಅಂದರೆ ನನ್ನ ಹೆಸರು ಭವ್ಯ ನರಸಿಂಹ ಮೂರ್ತಿ, ಕಾಂಗ್ರೆಸ್ ಪಕ್ಷದ ವಕ್ತಾರೆ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ.
ಹಾಂ, ಹೌದು.
ಜೊತೆಗೆ ಎ I C ಸಿಯಲ್ಲಿ ಸಂಯೋಜಕಿಯಾಗಿದ್ದೀನಿ, ಮೀಡಿಯಾ ಡಿಪಾರ್ಟ್ಮೆಂಟ್ ನ್ಯಾಷನಲ್ ಲೆವೆಲಲ್ಲಿ. ಇವತ್ತು ಸಿದ್ದರಾಮಯ್ಯ ದಲಿತ ಅಭಿಮಾನಿಗಳ ಸೌಹಾರ್ದ ವೇದಿಕೆಯಿಂದ ಏನು ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ಆಯೋಜಿಸಿದ್ದಾರೆ ನಮ್ಮ ಪ್ರಸನ್ನ ಕುಮಾರ್ ಅಣ್ಣ ಅವರು. ಬಹಳ ಖುಷಿ ಆಯಿತು. ಎಲ್ಲ ಕಡೆಯಿಂದ ಹೆಣ್ಮಕ್ಳು ಗಂಡ್ಮಕ್ಳು ಏನು ಫೋರ್ ನೈ ಫೈವ್ ನೈಂಟಿ ಆರ್ನೂರಕ್ಕೆ ಐನೂರ ತೊಂಬತ್ತೆಲ್ಲ ತೆಗ್ದಿರೋ ಮಕ್ಕಳು ಬಂದಿದ್ರು. ಅವರಿಗೆ ಒಂದು ಒಳ್ಳೆಯ ಅವಕಾಶ, ಇಂತಹ ಚಿಕ್ಕ ವಯಸ್ಸಿಗೆ ಒಂದು ವೇದಿಕೆ ಮೇಲೆ ಕೂತ್ಕೊಂಡು ಒಂದು ಗೌರವ ಪಡ್ಕೊಂಡಿದ್ದಾರೆ. ಅವರ ಒಂದು ಏನು ಪ್ರತಿಭೆ ಇದೆ, ಅವರ ಒಂದು ಹಾರ್ಡ್ ವರ್ಕ್ಗೆ ಒಳ್ಳೆಯ ಒಂದು ಗೌರವ ಸಲ್ಲಿಸಲಾಯಿತು.
ಪ್ರತಿಭೆಗಳು.
ಸಿದ್ದರಾಮಯ್ಯ ಸರ್ ಅವ್ರು ಯಾವತ್ತೂ ಹೇಳೋದು ಒಂದೇ, ಶಿಕ್ಷಣದಿಂದ ಅಷ್ಟೇ ನಮ್ಮ ಜೀವನಗಳು ಬದಲಾಗೋದಕ್ಕೆ ಸಾಧ್ಯ. ಹಿಂದುಳಿದ ವರ್ಗಗಳಾಗ್ಬೋದು, ಬಡವರಾಗ್ಬೋದು, ದಲಿತರಾಗ್ಬೋದು, ಆ ಒಂದು ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವಂತಹ ಇಂತಹ ಎಲ್ಲ ಕಾರ್ಯಕ್ರಮಗಳು ಒಳ್ಳೇದಾಗ್ಲಿ. ಈ ರೀತಿ ಏನು ಸಂಯೋಜಕರಿದ್ದಾರೆ ಪ್ರಸನ್ನ ಕುಮಾರಣ್ಣ, ನಿಮ್ಮಂಥವ್ರು ಇನ್ನ ಬರ್ಬೇಕು ಅಣ್ಣ, ನಿಮಗೆ ಒಳ್ಳೆ ಪ್ರೋತ್ಸಾಹ ಸಿಗ್ಬೇಕು. ಏನೇ ಇದ್ರು ಬೆಂಗಳೂರಿಗೆ ಬಂದಾಗ ಬಂದು ಭೇಟಿಯಾಗಿ ನನ್ನ ಕಡೆಯಿಂದ ಏನ್ ಸಹಾಯ ಆಗುತ್ತೆ ನಾನು ಖಂಡಿತ ಮಾಡ್ತೀನಿ. ಇಂತಹ ಒಳ್ಳೊಳ್ಳೆ ಕಾರ್ಯಗಳಿಗೆ ಕೋಲಾರದಲ್ಲಿ
ಡಾಕ್ಟರ್ ವಿನಯ್ ಕುಮಾರ್ ಜೊತೆ ಬಂದಿರೋಂಥ ಎಲ್ಲ ಅವರ ಪ್ರೀತಿಯ.
ರೇಣುಕಕ್ಕ.
ಕೋಲಾರದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಇಂತಹ ಒಂದು ಉತ್ತಮ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ನನ್ನ ಅಭಿನಂದನೆಗಳು. ಇಲ್ಲಿ ಆಯೋಜನೆ ಮಾಡಿದಂಥ ಮಕ್ಕಳೇ ಎಲ್ಲ ನಿಂತ್ಕೊಂಡು ಆಯೋಜನೆ ಕೂಡ ಮಾಡಿದ್ದಾರೆ. ಆ ಹಲವಾರು ಕನ್ಸುಗಳನ್ನ ಕಟ್ಕೊಂಡಿದ್ದಾರೆ ಅವರ ಕಣ್ಣಲ್ಲಿ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಅವರ ಭವಿಷ್ಯ ಎಲ್ಲ ಉಜ್ವಲ ಆಗ್ಲಿ ಅಂತ ಕೇಳ್ಕೊತೀನಿ.
ತಾವು ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡಿದ್ರ ಅಂತ ನೀವು ಭಾಷಣದಲ್ಲಿ ಕೇಳಿದೆ ನಾನು.
ಹೌದು ಹೌದು, ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡಿದ್ದೀನಿ ಸರ್.
ಹಾಂ, ಕೊಲಂಬಿ.
ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಏನು ಓದಿದ್ರು, ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಅಲ್ಲಿ ಮೂರು ವರ್ಷ ಬಿಟ್ಕೊಂಡು ನಾನು ಅಲ್ಲಿ ಮಾಸ್ಟರ್ಸ್ ಮಾಡಿರೋದು.
ಹ್ಞೂ
ಅದೇ ಕಾಲೇಜು, ಅವ್ರು ಕೂತ್ಕೊಂಡು ಓದ್ತಿದ್ದಿದ್ದು ಲೈಬ್ರರಿಲೇ ನಾನು ಕೂತ್ಕೊಂಡು ಓದ್ತಿದ್ದು ಓದಿದ್ದು. ಅವರ ನಮ್ಮ ಲೈಬ್ರರಿಲಿ ಅವರ ಒಂದು ಸಣ್ಣ ಪ್ರತಿಮೆ ಕೂಡ ಇಟ್ಟಿದ್ದಾರೆ, ನಮ್ಮ ಸಂವಿಧಾನದ ಒಂದು ಪ್ರತಿ ಇಟ್ಟಿದ್ದಾರೆ.
ಹ್ಞೂ
ಏನಂದ್ರೆ ಅವರು ವಿಶ್ವದ ಅತಿ ಉತ್ತಮವಾದ ವಿದ್ವಾಂಸರು ಅನ್ನುವಂತಹ ಬಿರುದು ಕೂಡ ಕೊಟ್ಟಿದ್ದಾರೆ. ತುಂಬಾ ಗರ್ವ, ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಲ್ಲಿ ನಾನು ಓದಿದಾಗ ಅಂಬೇಡ್ಕರ್ ಅವ್ರ ಸ್ಟ್ಯಾಚು ದಿನ ನೋಡ್ತಾ ಇದ್ದೆ ನಮ್ಮ ಲೈಬ್ರರಿಯಲ್ಲಿ, ತುಂಬಾ ಖುಷಿ ಆಗ್ತಿತ್ತು. ಅವ್ರದ ಒಂದು ಕತೆ ಇದೆ, ಅದನ್ನ ಹೇಳ್ಬೇಕಿತ್ತು ನಾನು ಮಕ್ಕಳಿಗೆ, ಬಟ್ ತುಂಬಾ ಟೈಮ್ ತಗೋತು ಅಂತ ಹೇಳಿಲ್ಲ. ಆ ಲೈಬ್ರರಿಗೆ ಪ್ರತಿ ದಿನ ಮೊದಲನೇ ಅವ್ರು ಹೋಗ್ತಿದ್ದು ಅವರೇ ಅಂತೆ. ಲೈಬ್ರರಿ ಓಪನ್ ಆಗಿದ ತಕ್ಷಣ ಆಚೆ ಬರ್ತಾ ಇದ್ದಿದ್ದು ಇನ್ನೇನ್ ಲೈಬ್ರರಿ ಮುಚ್ಚಕ್ ಮುಂಚೆ ಅವರೇ ಅಂತ. ಅಷ್ಟು ಪುಸ್ತಕಗಳನ್ನ ಓದಿದ್ದಾರೆ. ಇಲ್ಲಿದ್ರೆ ಈ ಮಟ್ಟಕ್ಕೆ ಈ ಒಂದು ಉತ್ತಮ ಸಂವಿಧಾನ, ಜಗತ್ತಿನಲ್ಲೇ ಒಂದು ಉತ್ತಮ ಸಂವಿಧಾನ ಬರೆಯೋದಕ್ಕೆ ಕಷ್ಟ ಆಗ್ತಿತ್ತು.
ಅವರು ಮೂವತ್ತೆರಡು ಡಿಗ್ರಿ ತಗೊಂಡಿದ್ದಾರೆ. ನಮ್ಮೆಲ್ಲರಿಗೂ ಸ್ಫೂರ್ತಿಯವರು. ಜೊತೆಗೆ ನಾನು ಹೇಳ್ದಂತೆ ರಮಾಬಾಯಿ ಅಂಬೇಡ್ಕರ್ ತ್ಯಾಗದ ತಾಯಿ ಅಂತ ಏನ್ ಕರಿತೀವಿ, ಅವರು ಕೂಡ ನಮ್ಮೆಲ್ಲರ ಭವಿಷ್ಯದಕ್ಕೆ ಒಂದು ಕಾರಣಕರ್ತರು. ಇವತ್ತು ನಾವೆಲ್ಲ ಈ ಒಂದು ಶಿಕ್ಷಣ ಪಡೆದು ಏನೋ ನಮ್ಮ ಜೀವನಗಳನ್ನ ರೂಪಿಸ್ಕೋತಿದೀವಿ ಅಂದ್ರೆ ಅವರು ಕೂಡ ಕಾರಣ ಇದಕ್ಕೆ. ಅವರೆಲ್ಲ ಅವರ ಋಣ ನಮ್ಮೆಲ್ಲರ ಮೇಲಿದೆ. ಬರೀ ಹೆಣ್ಮಕ್ಳ ಹೆಣ್ಮಕ್ಳಾಗ್ಬೋದು, ದಲಿತರಾಗ್ಬೋದು, ಹಿಂದುಳಿದ ವರ್ಗದವರಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ಪ್ರತಿಯೊಬ್ಬರ ಮೇಲೆ ಅವರ ಒಂದು ಋಣ ಇದೆ. ನಮಗೆಲ್ಲ ಸಮಾನ ಹಕ್ಕು ಕೊಟ್ಟಿಲ್ಲ ಅಂದಿದ್ರೆ ನಮಗೆ ಈ ಶಿಕ್ಷಣ ಆಗ್ಬೋದು, ನಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಒಳ್ಳೆ ಅವಕಾಶ ಆಗ್ಬೋದು, ನಮಗ್ ಸಿಗೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ನಮ್ಮ ಸಂವಿಧಾನದಿಂದ ಅಷ್ಟೇ ಇದು ಸಾಧ್ಯ ಆಗಿರೋದು.
ನೀವು ರಾಜಕೀಯ
ಆ, ಈ ಒಂದು ವೇದಿಕೆ ಏನು ಅಂಬೇಡ್ಕರ್ ಅವ್ರನ್ನ ಸ್ಮರಿಸುತ್ತಾ, ದಲಿತ ಅಭಿಮಾನಿ ಸಿದ್ದರಾಮಯ್ಯ ಸರ್ ಅವರು ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ಬದ್ಧತೆ ಇಟ್ಕೊಂಡಿರುವಂತಹ ಈ ರಾಜ್ಯದ ಅತಿ ದೊಡ್ಡ ನಾಯಕ ಯಾರಾದ್ರೂ ಇವತ್ತಿದ್ದಾರೆ, ಮಾಸ್ ಲೀಡರ್ ಅಂದ್ರೆ ಅದು ಸಿದ್ದರಾಮಯ್ಯ ಸರ್. ಅವರಿಗಿರುವಂತಹ ಒಂದು ಬದ್ಧತೆಯಲ್ಲಿ ನಾವು ಕುಲ ಕೂಡ ಕಲಿತಾ ಇದ್ದೀವಿ ಸಾಮಾಜಿಕ ನ್ಯಾಯದ ಬಗ್ಗೆ. ಏನು ಅಂಬೇಡ್ಕರ್ ನನಗೆ ಒಂದ್ಸಲ ಹೇಳಿದ್ರು ಸಿದ್ದರಾಮಯ್ಯ ಸರ್, ನೋಡಮ್ಮ ಅಂಬೇಡ್ಕರ್, ರಾಮ್ ಮನೋಹರ್ ಲೋಹಿಯಾ ಮತ್ತೆ ಗಾಂಧಿ ಅವರ ಪುಸ್ತಕಗಳನ್ನ ಓದು, ಅಲ್ಲಿ ನಿನಗೆ ಬರುತ್ತೆ ಈ ಸಿದ್ಧಾಂತ ಅಂತ. ನಾನು ಕೇಳಿದಾಗ ಸರ್ ಹೆಂಗ್ ಬರುತ್ತೆ ನಿಮ್ಗೆ ಈ ಬದ್ಧತೆ, ಈ ಒಂದು ಯೋಚನೆಗಳು ಅಂದಾಗ ಈ ಮೂರು ಜನರ ಒಂದು ಪುಸ್ತಕಗಳನ್ನ ಓದಮ್ಮ ಅಂತ ಹೇಳಿದ್ರು. ಹಾಗೆ ಮಾಡ್ತಾ ಇದ್ದೀನಿ.
ನೀವು ಅಷ್ಟು ಉನ್ನತ ಮತ್ತು ವ್ಯಾಸಂಗ ಮಾಡಿ ರಾಜಕೀಯ ಒಂದು ಇದರಲ್ಲೇ ಫೀಲ್ಡಲ್ಲಿ ಯಾವ್ದು ಚಾ ಚಾನ್ಸ್ ಮಾಡ್ಕೊಂಡಿದ್ದು?
ರಾಜಕೀಯ ಅನ್ನೋದು ನನ್ ಸಣ್ಣ ವಯಸ್ಸಿಂದ ಬಹಳ ಪ್ಯಾಷನ್ ಇತ್ತು, ರಾಜಕೀಯ ಎಂಟರ್ ಆಗ್ಬೇಕು.
ಹಾಂ, ಹ್ಞೂ,
ನಮ್ಮ ಮನೇಲಿ ಯಾರು ರಾಜಕೀಯದಲ್ಲಿ ಇಲ್ಲ. ಬಟ್ ಈಗ ನೋಡಿ, ಒಂದು ಎನ್ ಜಿ ಒಲು ಎಲ್ಲರೂ ಅವರವರ ಮಟ್ಟಕ್ಕೆ ಸಮಾಜಕ್ಕೆ ಒಂದು ಬದಲಾವಣೆ ತರೋದಕ್ಕೆ ಒಂದು ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಬಟ್ ರಾಜಕೀಯ ಹೆಂಗಂದ್ರೆ ಇಡೀ ಸಮಾಜ, ಸಮಾಜದಲ್ಲಿ ಒಂದು ಪ್ರತಿಯೊಂದು ಜನಸಂಖ್ಯೆಯ ಜೀವನದಲ್ಲಿ ಬದಲಾವಣೆ ತರುವಂತ ಪಾಲಿಸೀಸ್ ಮಾಡ್ಬೋದು. ಒಂದು ಎನ್ ಜಿ ಒ ಅಂದ್ರೂ ಒಂದು ಲಿಮಿಟ್ ಇರುತ್ತೆ, ನಮ್ ಇಷ್ಟ್ ಮಾಡ್ಬೋದು ಅಂತ.
ಅದು
ಸರ್ಕಾರದಲ್ಲಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಜನರ ಜೀವನದಲ್ಲಿ ಬದಲಾವಣೆ ತರ್ಬೋದು. ನಮ್ಮ ಒಂದು ವಿದ್ಯಾಭ್ಯಾಸ ಬಳಸ್ಕೊಂಡು, ನಮ್ಮ ಒಂದು ಸಾಮರ್ಥ್ಯ ಬಳಸ್ಕೊಂಡು, ಸರ್ಕಾರನ ಬಳಸ್ಕೊಂಡು ಹೆಚ್ಚು ಜನರ ಜೀವನದಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗೋದು ರಾಜಕೀಯದಲ್ಲಿ ಮಾತ್ರ. ಆದ್ರಿಂದ ಹೌದು ಹೌದು.
ಅದಕ್ಕೆ ನೀವು ಈ ಫೀಲ್ಡ್ ಚಾಯ್ಸ್ ಮಾಡಿ. Thank you.